ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ಇವತ್ತಿನ ನೀವೆಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ ಏಳಾಗಿ ನಲ್ವತ್ತು ನಿಮಿಷ ಆಗೈತ್ರಿ. ಈಗ ಇಷ್ಟೋ ತನಕ ಕಸ ಗುಡಿಸಿ, ಪರ್ಸಿ ಒರೆಸಿ, ಮತ್ತು ರಂಗೋಲಿ ಹಾಕಿ, ಜಳಕ ಮಾಡಿ, ಪೂಜೆ ಮಾಡಿ ಬಂದಿದ್ದೀನಿ ರೀ. ಇನ್ನು ನಾಷ್ಟಕ್ಕೆ ಸ್ವಲ್ಪ ರೆಡಿ ಮಾಡಿಡ್ಬೇಕು ಮತ್ತು ಹೋಗಿ ಕಾಯಿಪಲ್ಯ ತರ್ಬೇಕ್ರಿ. ಕಾಯಿಪಲ್ಯ ತಂದ್ಮೇಲೆ ನಾಷ್ಟಕ್ಕೆ ರೆಡಿ ಮಾಡೋಕ್ಕಾಗುತ್ತೆ. ಯಾಕಂದ್ರೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎಲ್ಲ ತರ್ಬೇಕಾಗೈತ್ರಿ. ಈಗ ಮೂರ್ನಾಲ್ಕು ದಿವಸದಿಂದ ಉಳ್ಳಾಗಡ್ಡಿ ಇಲ್ದಾನ ಅಡುಗೆ ಮಾಡಾಕತ್ತಿದ್ದೀನಿ. ಇವತ್ತು ರವಿವಾರ ಐತಲ್ರಿ, ಹೋಗಿ ಕಾಯಿಪಲ್ಯ ತಂದ್ಬಿಟ್ಟು ಅಡುಗೆ ಮಾಡಬೇಕು, ಸಾಂಬಾರು ಮಾಡಬೇಕು, ಚಟ್ನಿ ಮಾಡಬೇಕು, ಮತ್ತು ಇಡ್ಲಿ ವಡ ಮಾಡ್ಬೇಕ್ರಿ. ಇಡ್ಲಿಗಂತೂ ನಿನ್ನೆ ಹಿಟ್ಟು ರುಬ್ಬಿಟ್ಟಿದ್ದೀನಿ. ಮತ್ತು ವಡ ಮಾಡೋಕ್ಕೆ ಇವತ್ತು ಬೆಳಗ್ಗೆ ಐದಕ್ಕೆ ಎದ್ದ ಕೂಡಲೇ ಉದ್ದಿನ ಬೇಳೆ ನೆನೆಸಿಟ್ಟಿದ್ದೀನಿ ನೆನೆಸಿಟ್ಟಿದ್ದೀನಿ ರೀ. ಅವನ್ನ ರುಬ್ಬಬೇಕು. ಎಷ್ಟು ರೆಡಿ ಮಾಡೋಕೆ ಆಗುತ್ತಲ್ಲ ಅಷ್ಟು ರೆಡಿ ಮಾಡಿ ಇಟ್ಬಿಟ್ಟು ಹೋಗಿ ಕಾಯಿಪಲ್ಲೆ ತರ್ತೀನಿ ರೀ. ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋಗ್ಯಾನ, ಅವನು ಗಾಡಿ ಒಯ್ದಾನ್ರಿ. ಹಿಂಗಾಗಿ ಅವು ಬಂದ ಕೂಡಲೇ ಹೋಗ್ಬೇಕು ಕಾಯಿಪಲ್ಯಕ್ಕೆ. ತನು ಇದ್ರೆ ಇನ್ನೂ ಮನ್ಕೊಂಡವಳು. ನಮ್ಮ ಯಜಮಾನ್ರಿಗಂತೂ ಲೂಸ್ ಮೋಷನ್ ಆಗಕತ್ತೈತೆ ಅಂತ ಹೊರಗಡೆ ಮೂರು ನಾಲ್ಕು ದಿವಸದಿಂದ ಹೊರಗಡೆ ನಾಲ್ಕು ಹ್ಞೂ ನಾಲ್ಕು ದಿವಸ ಆಯ್ತು ಹೊರಗಡೆ ತಿಂದು ತಿಂದು ಲೂಸ್ ಮೋಷನ್ ಸ್ಟಾರ್ಟ್ ಆಗೈತೆ ಅಂತ. ಅದಕ್ಕೆ ಫಸ್ಟಿಗೆ ಕರಿ ಚಹಾ ಮಾಡಿಕೊಡ್ತೀನಿ ರೀ. ಕರಿ ಚಹಾ ಮಾಡಿ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡು ಕುಡಿದು ಬಿಟ್ರೆ ಲೂಸ್ ಮೋಷನ ಕಮ್ಮಿ ಆಗ್ತೈತ್ರಿ ಮತ್ತು ಹೊಟ್ಟೆ ನೋವು ಕಮ್ಮಿ ಆಗ್ತೈತಿ. ಅದು ನಮ್ಮ ಅಜ್ಜಿ ಹೇಳ್ಕೊಡ್ತಿದ್ರು, ಫಸ್ಟಿಗೆ ಹೇಳ್ತಿದ್ರು. ಅದು ನಾನು ಯಾವಾಗಲೂ ಇವ್ರಿಗೆ ಹೆಂಗೆ ಗೊತ್ತಿದ್ರೆ ಹೊರಗಡೆ ತಿಂದಾಗೊಮ್ಮೆ ಒಂದು ಎರಡು ಮೂರು ದಿವ್ಸ ಕಂಟಿನ್ಯೂ ಏನು ಊಟ ಮಾಡ್ತಾರಲ್ಲ ಹೊರಗೆ, ಅವಾಗ ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತಾ. ಅವಾಗ ಯಾವಾಗಲೂ ಇದೇ ರೀತಿ ಕರಿ ಚಹಾ ಮಾಡಿಬಿಟ್ಟು ನಿಂಬೆಹಣ್ಣು ಹಾಕಿ ಕೊಡ್ತೀನಿ ರೀ. ಈಗ ಅದನ್ನೇ ಮಾಡಿಬಿಟ್ಟು ಕರಿ ಚಹಾ ಮಾಡಿ, ಅಂದ್ರೆ ಕರಿ ಚಹಾ ಏನ್ರಿ ಅಂದ್ರೆ ಬ್ಲ್ಯಾಕ್ ಟೀ ಅಂತಾರಲ್ಲ, ಅದಕ್ಕೆ ಬರೀ ಚಹಾ ಪುಡಿ ಸ್ವಲ್ಪ ಸಕ್ಕರೆ ಹಾಕಿ ಕುದಿಸೋದು, ಸೋಸ್ಬಿಟ್ಟು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕಿ ಕೊಡೋದ್ರಿ ಅಷ್ಟೇ. ಈಗ ಅದನ್ನ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಉದ್ದಿನ ಬೇಳೆ ಅಷ್ಟು ರುಬ್ಬಿಡ್ಬೇಕು. ನಿನ್ನೆ ಮೊಸರು ಹಾಕಿದ್ದೆ ಅಲ್ರಿ, ಎಷ್ಟು ಮಧ್ಯಾಹ್ನ ಮೇಲೆ ಹಾಕಿದ್ದೆ, ಇವಾಗ ಈ ರೀತಿ ಆಗೈತೆ ನೋಡ್ರಿ, ಎಷ್ಟು ಮಸ್ತ್ ಗಟ್ಟಿ ಆಗೈತಿ. ಇನ್ನ ಮನೆಯೊಳಗಿನ ಹಾಲು ಇದ್ಬಿಟ್ಟು ಗಟ್ಟಿ ಇದ್ಬಿಟ್ರೆ ಇನ್ನೂ ಗಟ್ಟಿ ಆಗುತ್ತೆ ರೀ. ಈ ಪ್ಯಾಕೆಟ್ ಹಾಲು ಅಷ್ಟೊಂದು ಸರಿ ಇರಂಗಿಲ್ಲ, ಹಿಂಗಾಗಿ ಈ ರೀತಿ ಆಗೈತಿ.
ಮತ್ತು ಇಡ್ಲಿಗೆ ಹಾಕಿದ್ದೆ ಉಬ್ಬೈತಿ ನೋಡಿ. ನಿನ್ನೆ ಮಧ್ಯಾಹ್ನ ರುಬ್ಬಿಟ್ಟಿದ್ದೀನಿ ರೀ, ಇವಾಗ ಉಬ್ಬೈತಿ. ಇಲ್ಲಾಂದ್ರೆ ಜಲ್ ಲೇಟ್ ಮಾಡಿ ರುಬ್ಬಿಟ್ರೆ ಅದು ಉಬ್ಬಂಗ ಇಲ್ಲ ರೀ ಹಿಟ್ಟ. ಆಗ ಒಂದಿಷ್ಟರ ಉಬ್ಬೈತಿ. ಈ ರೀತಿ ಉಬ್ಬಿಟ್ರೆ ಇಡ್ಲಿ ಮೆತ್ತಗೆ ಆಗ್ತಾವು. ಮೊನ್ನೆ ಸಲ ಹೆಂಗಾಗಿತ್ತು ಗೊತ್ತೇನ್ರಿ, ಹಿಟ್ಟು ಉಬ್ಬಲಾರ ಬಿಟ್ಟಾಕ ಫುಲ್ ಇಷ್ಟಿಷ್ಟ ಸಣ್ಣ ಸಣ್ಣ ಇಡ್ಲಿ ಮತ್ತು ಅಷ್ಟು ಸರಿ ಅನ್ಸಿತ್ತಿಲ್ಲ ನನಗೆ. ಅದಕ್ಕೆ ನಿನ್ನೆ ಜಲ್ದಿನೇ ರುಬ್ಬಿಟ್ಟಿದ್ದೆ. ಮನು ಸ್ವಲ್ಪ ರುಬ್ಬಿದ್ದಾರೆ, ಅವ ಸ್ವಲ್ಪ ತರಿ ತರಿಯಾಗಿ ರುಬ್ಬ್ಯಾನ. ಹೆಂಗೆ ಆಗ್ತಾವ ಒಟ್ಟು ಚಲೋ ಆಗ್ತಾವು. ಯಾಕಂದ್ರೆ ಉಬ್ಬದ್ ಬಿಟ್ ಉಬ್ಬಿಟ್ರೆ ಚಲೋ ಆಗ್ತಾವು. ಬ್ಲ್ಯಾಕ್ ಟೀ ಮಾಡ್ಬೇಕಾದ್ರೆ ಯಾವಾಗಲೂ ಚಾ ಪುಡಿ ಅಂತಂದ್ರೆ ಸ್ವಲ್ಪ ಹಾಕಬೇಕು, ಇಲ್ಲಾಂದ್ರೆ ಕುಡ್ಯಾಕ ಆಗಂಗಿಲ್ಲ, ಅದು ಕಹಿ ಆಗ್ಬಿಡ್ತೈತಿ ಭಾಳ. ಏನಂತಾರೆ ಚಾ. ಒಂದು ಸ್ವಲ್ಪ ಚಾ ಪುಡಿ, ಒಂದು ಸ್ವಲ್ಪ ಸಕ್ಕರೆ ಅಷ್ಟೇ ಹಾಕ್ಬಿಟ್ಟು ಒಂದೆರಡು ನಿಮಿಷ ಕುದಿಸ್ಬಿಟ್ಟು ಸೋಸ್ಬಿಡೋದು. ನಿನ್ನೆನೇ ರೀ ಚಟ್ನಿ ಮಾಡೋಕೆ ಕೊಬ್ಬರಿ ಕಟ್ ಮಾಡಿ ಫ್ರಿಜ್ ಕೊಬ್ಬರಿ ಕಟ್ ಮಾಡಿ ಫ್ರಿಜ್ ಒಳಗೆ ಇಟ್ಟಿದ್ದೆ ರೀ. ಇದು ಚಟ್ನಿ ಮಾಡೋಕೆ ಇದು ವಡಾ ಮಾಡ್ತೀನಲ್ರಿ, ವಡಾಕ್ ಹಾಕಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಯಾವಾಗ ಟೈಮ್ ಇರ್ತಿತ್ತಲ್ರಿ ಅವಾಗ ಸ್ವಲ್ಪ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಏನಾಗುತ್ತಲ್ಲ, ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಕೆಲಸ ಕಮ್ಮಿ ಅದ ಆಕೈತಿ. ಇಲ್ಲಾಂದ್ರೆ ಎಲ್ಲ ಬೆಳಗ್ಗೆನೆ ಮಾಡೋದಂದ್ರೆ ಭಾಳ ಭಾಳ ಟೆನ್ಷನ್ ಆಗ್ಬಿಡ್ತೈತಿ ಮತ್ತು ಜಲ್ದಿ ಆಗಂಗೂ ಇಲ್ಲ ಕೆಲಸ. ಈಗ ಫಸ್ಟಿಗೆ ವಡಾ ಮಾಡಕ್ಕೆ ಉದ್ದಿನ ಬೇಳೆನ ರುಬ್ಬಿಟ್ಟಿದ್ರಿ. ಆ್ಯಕ್ಚುಲಿ ಚಟ್ನಿ ಮಾಡಿಬಿಟ್ಟು ಅದ ಜಾರ್ ಒಳಗೆ ರುಬ್ಬಿದ್ರೆ ಬರ್ತಿತ್ತು, ಬಟ್ ಚಟ್ನಿ ಮಾಡ್ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ತರ್ಬೇಕಲ್ರಿ, ಮುಗ್ದಾವು. ಹಿಂಗಾಗಿ ಇದನ್ನ ರುಬ್ಬಿ ಇಟ್ಬಿಡ್ತೀನಿ. ಎಲ್ಲಿ ಜಾರ್ ತೊಳೆಯೋದು ಒಂದೇ ದೊಡ್ಡ ಕೆಲಸ ಅಲ್ಲ, ಅದನ್ನ ರುಬ್ಬಿಟ್ಟು ನೀರು ಹಾಕಿಡ್ತೀನಿ, ಬಂದ ಕೂಡಲೇ ತೊಳೆದ ಚಟ್ನಿ ಮಾಡಕ್ಕೆ ಬರ್ತೈತಿ. ಇದು ಸ್ವಲ್ಪ ನೈಸಾಗೆ ರುಬ್ಕೋಬೇಕ್ರಿ, ಅಂದ್ರೆ ವಡಾ ಸ್ವಲ್ಪ ಚಲೋ ಆಗ್ತಾವು. ನನ್ನ ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಇಡ್ಲಿ ಮಾಡಿಬಿಟ್ರೆ ವಡಾ ಮಾಡಿದ್ರೆ ಇಷ್ಟಪಡ್ತಾರು. ಹೊರಗಿಂದಂತೂ ತಂದು ಕೊಡಂಗಿಲ್ಲ, ಅದಕ್ಕೆ ಮನೆಯೊಳಗನ ಮಾಡಿಕೊಡೋದು ಅಷ್ಟೇ ರೀ. ಒಂದು ತಿಂಗ್ಳಿಗೆ ಒಂದ್ಸಲ ಎರಡು ತಿಂಗ್ಳಿಗೆ ಒಂದ್ಸಲ ನಾ ಮಾಡ್ತೀನಿ. ನಾನು ಜಾಸ್ತಿ ಏನು ಮಾಡಕ್ಕೆ ಹೋಗಂಗಿಲ್ಲ. ಅವ್ರಿಗೆ ತಿನ್ಬೇಕನ್ನೋ ಆಸೆ ಇರ್ತೈತಲ್ರಿ, ನಾವೇನು ದೊಡ್ಡವರಾಗೀವಿ ತಿನ್ಬೇಕನ್ನೋ ಅನ್ ಅನ್ಸೋದಿಲ್ಲ. ಬಟ್ ಸಣ್ಣ ಸಣ್ಣ ಮಕ್ಳಿಗೆ ಹೆಂಗೆ ಗೊತ್ತಾ, ಅದು ತಿನ್ಬೇಕು ಇದು ತಿನ್ಬೇಕು ಅಂಥೇಳಿ ಎಲ್ಲರಿಗೂ ಆಸೆ ಇರ್ತೈತಿ. ದೊಡ್ಡವರಾದ್ಮೇಲೆ ರೀ ಏನು ತಿನ್ನಾಕ ಮನ್ಸಾಗಂಗಿಲ್ಲ. ನಾವು ಸಣ್ಣವರಿದ್ದಾಗ ಅದನ್ನ ತಿನ್ಬೇಕು ಇದನ್ನ ತಿನ್ಬೇಕಂತ ಎಲ್ಲ ಆಸೆ ಬರ್ತಿತ್ತು. ಬಟ್ ಇವಾಗ ಇವಾಗ ಏನಾಗತೈತೆ ಅಂದ್ರೆ ಏನ್ ತಿನ್ನಾಕು ಮನ್ಸಾಗಂಗಿಲ್ಲ, ಮತ್ತು ತಿಂದ್ರೂ ಡೈಜೆಷನ್ ಆಗಂಗಿಲ್ಲ ರೀ. ಯಾಕಂದ್ರೆ ತಲೆ ತುಂಬಾ ಟೆನ್ಷನ್ ತುಂಬಿರ್ತಾವಲ್ಲ, ಹಿಂಗಾಗಿ ಅದ ಹೊಟ್ಟಿನ ಸರಿ ಇರಂಗಿಲ್ಲ, ಹಿಂಗಾಗಿ ತಿನ್ನಾಕ ಮನ್ಸಾಗಂಗಿಲ್ಲ. ಏನ್ ತಿನ್ನೋದೇನೈತಲ್ರಿ, ಸಣ್ಣ ಸಣ್ಣ ಮಕ್ಳು ಇದ್ದಾಗ ಎಲ್ಲ ತಿಂದ ಮುಗಿಸ್ಬಿಡೋದು. ಮದ್ವೆ ಆಗಿ ಮಕ್ಳು ಆದ್ಮೇಲೆ ಏನ್ ತಿನ್ನಾಕ ಮನ್ಸಾಗಂಗಿಲ್ಲ ನೋಡ್ರಿ. ಈಗ ಸ್ವಲ್ಪ ನೀರ್ ಹಾಕ್ಬಿಟ್ಟ ರುಬ್ಕೊಂತೀನಿ. ಈಗ ಚಾನು ಕುದ್ದ ಇಟ್ರಿ.
ಒಂದು ಸ್ವಲ್ಪ ಒಂದಿಷ್ಟ ಹಾಕ್ಬೇಕ್ರಿ ನಿಂಬೆಹಣ್ಣು, ಜಾಸ್ತಿ ಹಾಕಿಬಿಟ್ರೆ ಮತ್ತೆ ಬೇಯಿಸ್ಬೋದಾಗುತ್ತೆ. ಹಿಟ್ಟು ಈಗ ಉದ್ದಿನಬೇಳೆ ರುಬ್ಬಿದೀನಿ ನೋಡ್ರಿ. ನಮ್ಗೆ ವಡ ಸರಿಯಾಗಿ ಬರ್ಬೇಕಂದ್ರೆ ಉದ್ದಿನಬೇಳೆ ಹೆಂಗೆ ರುಬ್ಬೇಕಂದ್ರೆ ಒಂದು ಸ್ವಲ್ಪ ನೀರು ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಇದ್ರೊಳಗೆ ಹಾಕಿಬಿಟ್ರೆ ರೀ ಅದು ತೇಲ್ಬೇಕು. ಇದು ಸ್ವಲ್ಪ ಹಿಟ್ಟು ತೊಗೊಂಡು ನೀರೊಳಗೆ ಹಾಕಿಬಿಟ್ರೆ ಈ ರೀತಿ ತೇಲಾಕತ್ತೈತಿ ಅಂದ್ರೆ ಅದು ವಡ ಸರಿಯಾಗಿ ಬರ್ತಾವ ಅಂತ ಹೇಳಿ ಗೊತ್ತಾಗುತ್ತೆ ರೀ. ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ರುಬ್ತಿದ್ರಿ, ಯಾಕಂದ್ರೆ ನಮ್ಮ ಮಿಕ್ಸರ್ ಒಳಗೆ ಸಣ್ಣ ಆಗಂಗಿಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ವಡ ನಮ್ದಾಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿಬಿಟ್ಟೆ ಅಂದ್ರೆ ಅದು ಹಿಟ್ಟು ಗಟ್ಟಿ ಆಗುತ್ತೆ ಮತ್ತು ವಡಾನು ಕ್ರಿಸ್ಪಿಯಾಗಿ ಆಗ್ತಾವು. ಇದು ಒಂದು ಬುಟ್ಟಿ ತೆಗೆದು ಇಟ್ಕೊಂತೀನಿ. ಇಷ್ಟು ವಡ ಮಾಡಿಬಿಟ್ರೆ ರೀ ಒಂದು ಏಳೆಂಟು ಜನಕ್ಕೆ ಆರಾಮ್ಸರಿ ಆಗ್ತೈತಿ. ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಕಟ್ ಮಾಡಿ ಹಾಕ್ತೀನಿ ರೀ. ಈಗ ಕೊತ್ತಂಬರಿ ಮತ್ತು ಶುಂಠಿ ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಕರಿಬೇವು ಹಾಕ್ತೀನಿ, ಅದನ್ನು ಸಣ್ಣಗೆ ಕಟ್ ಮಾಡಿ. ಶುಂಠಿ ಮತ್ತು ಕೊತ್ತಂಬರಿ, ಒಂದು ಚಮಚ ಅಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ, ಮತ್ತು ಕರಿಬೇವು ಸಣ್ಣಗೆ ಕಟ್ ಮಾಡಿದ್ದು ಇದನ್ನೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಹಾಕ್ಬೇಕ್ರಿ. ಮತ್ತು ಕಟ್ ಮಾಡಿದ್ದ ಕೊಬ್ಬರಿ ಸಣ್ಣ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕೊಬ್ಬರಿ ಹಾಕಿದ್ದೀನಿ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ರೀ. ಇದಿಷ್ಟ ಮಿಕ್ಸ್ ಮಾಡಿ ಇಡ್ತಿದ್ದೀನಿ. ಮೆಣಸಿನ್ಕಾಯಿ ತಂದಮೇಲೆ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿಬಿಟ್ರೆ ಇದು ರೆಡಿ ಆಗುತ್ತೆ. ಹಾಗಾದ್ರೆ ಒಂದು ಇಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಕಲಿಸಿಡ್ಬೇಕ್ರಿ, ಒಂದು ಹತ್ತು ಹದಿನೈದು ನಿಮಿಷ ಕಲಸಿಟ್ಟು ಮಾಡಬೇಕು. ನಾನು ಈ ಕಲಸಿಡ್ತೀನಿ ರೀ, ಕಾಯಿಪಲ್ಲೆ ಎಲ್ಲ ತಂದಮೇಲೆ ಮಾಡ್ಕೊತೀನಿ. ಹೋಟೆಲ್ ಒಳಗೂ ಅಕ್ಕಿ ಹಿಟ್ಟು ಹಾಕಿ ಮಾಡ್ತಾರೆ, ಅದಕ್ಕೆ ಅಷ್ಟು ರೌಂಡಾಗಿ ಸೇಪ್ ಚಂದ ಬಂದಿರ್ತಾವೆ. ಮತ್ತು ಹೊರಗಡೆದು ಭಾಳ ಸೋಡಾ ಹಾಕಿರ್ತಾರೆ, ಅಡುಗೆ ಸೋಡಾ, ಅದಕ್ಕೆ ಅಷ್ಟು ಏನಂತಾರೆ ಉಬ್ಬುತ್ತಾವ ಅವು. ಸಾಕ್ರಿ, ಈ ಥರ ಇದ್ಬಿಟ್ರೆ ವಡ ಬಿಡಾಕ ಈಜಿ ಆಗ್ತೈತಿ. ಇದು ರೆಡಿಯಾಗಿ ಇಟ್ಬಿಡ್ತೀನಿ. ಮನು ಬಂದುಬಿಟ್ರೆ ಕಾಯಿಪಲ್ಯಕ್ಕೆ ಹೋಗ್ಬೇಕ್ರಿ, ಅದೊಂದು ತಂದುಬಿಟ್ರೆ ಅದೊಂದು ಒಂದು ದೊಡ್ಡ ಕೆಲಸ ತಲೆ ಮೇಲಿಂದ ಕಮ್ಮಿ ಆಗ್ತೈತಿ.
ಇದು ಇಟ್ಬಿಡ್ತೀನಿ ಸೈಡಿಗೆ. ಈ ಕಡೆ ಚಟ್ನಿಗೆ ಒಗ್ಗರಣೆ ಹಾಕಿ ಇಡ್ತೀನಿ ರೀ. ರುಬ್ಬಿಟ್ಟು ಹಿಂಗೆ ಮಿಕ್ಸ್ ಮಾಡಕ್ಕೆ ಬರ್ತೈತಿ. ಮತ್ತು ಸಾಂಬಾರು ಮಾಡಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಕುಟ್ಟಿ ಇಡ್ತೀನಿ ರೀ. ಪೇಸ್ಟ್ ಖಾಲಿ ಆಗೈತಲ್ಲ, ಅದಕ್ಕೆ ಬೆಳ್ಳುಳ್ಳಿ ಸುಲ್ಯಾಕತ್ತಿದ್ದೀನಿ. ಈ ಚಟ್ನಿಗೆ ಒಗ್ಗರಣೆ ಹಾಕಿ ಇಟ್ಟಿದ್ದೀನಿ ರೀ. ಶುಂಠಿ ಬೆಳ್ಳುಳ್ಳಿ ಕುಟ್ಟಿಟ್ಟಿದ್ದೀನಿ ಸಾಂಬಾರು ಮಾಡಕ್ಕೆ. ಚಟ್ನಿ ಮಾಡಕ್ಕೆ ಎಲ್ಲ ಹಾಕಿಟ್ಟಿದ್ದೀನಿ. ಮೆಣಸಿನ್ಕಾಯಿ ಅಷ್ಟು ಹಾಕ್ಬಿಟ್ಟು ರುಬ್ಬೋದು. ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತ್ರಿ. ಇನ್ನೊಂದು ಸ್ವಲ್ಪ ಕಾಯಿಪಲ್ಲೆ ತಂದ್ಮೇಲೆ ರೆಡಿ ಮಾಡ್ಕೊತೀನಿ. ಇಡ್ಲಿ ಹಿಟ್ಟು ಏನೈತಲ್ರಿ, ಸ್ವಲ್ಪ ಎತ್ತಿಡ್ತೀನಿ ಫ್ರಿಡ್ಜ್ ಒಳಗೆ, ಅಷ್ಟು ಮಾಡಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಜಾಸ್ತಿ ಆಗುತ್ತಲ್ರಿ. ಸ್ವಲ್ಪ ಎತ್ತಿ ಇಟ್ಕೊಂಡ್ಬಿಟ್ರೆ ಉಳಿದಿದ್ದನ್ನ ಉಪ್ಪು ಹಾಕ್ತೀನಿ. ಈಗ ಇಡ್ಲಿಗೆ ಹಾಕಿಟ್ಟಿದ್ದೀನಿ ರೀ. ಹೋಗಿ ಕಾಯಿಪಲ್ಲೆ ತರ್ತೀನಿ. ಮನು ಬಂದಾನು, ಆ ಮನುನ್ ಕರ್ಕೊಂಡನ ಹೋಗ್ತೀನಿ. ನಮ್ಮ ಮನೆಯವ್ರು ವಲ್ ಅಂತ, ಅದಕ್ಕೆ ಮನುನ ಕೂಡಿ ಹೋಗ್ಸಿಂದ ಕಾಯಿಪಲ್ಲೆ ತೊಗೊಂಬರ್ತೀನಿ. ಈಗ ಹೋಗಿ ಕಾಯಿಪಲ್ಲೆ ತಂದೆ ನೋಡ್ರಿ. ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ, ಟೊಮೆಟೊನ ತೊಳೆದಿಟ್ಬಿಟ್ಟು, ಅಂದ್ರೆ ಸ್ವಲ್ಪ ಎಷ್ಟು ಬೇಕಲ್ಲ ಅಷ್ಟು ತೊಳ್ಕೊಂಬಿಟ್ಟು ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡಿಬಿಟ್ಟು ಆಮೇಲೆ ಎಲ್ಲ ತೆಗೆದ್ಬಿಟ್ಟು ತೊಳಿತೀನಿ ರೀ. ಫುಲ್ ಸುಸ್ತು ಹಾಕದೈತೆ ನಂಗೆ, ಯಾಕೇನೋ ಗೊತ್ತಿಲ್ಲ. ಹಿಂಗಾಗಿ ಫಸ್ಟಿಗೆ ಮೆಣಸಿನ್ಕಾಯಿ ಚಟ್ನಿ ಹಾಕ್ಬಿಟ್ಟು ಚಟ್ನಿ ಮಾಡ್ಕೋಣ. ನಮ್ಮ ಮಗು ಈ ಕಡೆ ಚಟ್ನಿ ರುಬ್ತಾನ್ರಿ. ರುಬ್ತಾಪಿ ಎಲ್ಲ ಹಾಕಿದೀನಿ. ಮೆಣಸಿನ್ಕಾಯಿ ಅಷ್ಟು ಹಾಕ್ಬಿಡ್ತೀನಿ. ಮತ್ತೆ ಸ್ವಲ್ಪ ಮೊಸರು ಹಾಕ್ತೀನಿ, ಒಂದು ಚಮಚ ತರ ಒಗ್ಗರಣೆ ಹಾಕ್ಬೇಕು ಸಾಂಬಾರ್. ನೀ ಆ ಕಡೆ ಡಬ್ಬಿ ತೆಗ್ದಿಟ್ರೆ ಒಗ್ಗರಣೆ ಡಬ್ಬಿ ಒಗ್ಗರಣೆ ಡಬ್ಬಿ ಬೇಕಂದೆ. ನಾನು ಚಟ್ನಿಗೆ ಸ್ವಲ್ಪ ಮೊಸರು ಹಾಕಿ ಮಾಡ್ತೀನಿ, ಭಾಳ ಟೇಸ್ಟ್ ಆಗುತ್ತೆ. ಹುಂಚೆಹಣ್ಣು ಬದ್ಲಿ ಮೊಸರು ಹಾಕೋದು ಅಷ್ಟೇ.
ಸುರಗ್.
ಇಲ್ಲ, ಟೇಸ್ಟ್ ಆಗ್ತದೆ. ಇದು ಹುಳಿ ಆಗಿರಲ್ಲ ಇದು ಈಗ ಸಂಜೆ ಆಗೋದು ಹುಳಿ ಹುಳಿ ಇರ್ಬೇಕಲ್ಲ.
ನಾ ಏನ್ ಮಾಡೋ?
ಒಣ ಇದು ಮಾಡಕ್ಕೆ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ತೀನಿ.
ನಿಂದಿರ್ ಪೈಲ ಒಟ್ಟು ಸ್ವಚ್ಛ ಮಾಡ್ಕೊಂಡು.
ನಾನು ಮೆಣಸಿನ್ಕಾಯಿ ಕಟ್ ಮಾಡಾಕತ್ತಿದ್ದೀನಿ ರೀ ವಡ ಮಾಡಕ್ಕೆ ಹಾಕಕ್ಕೆ. ಮತ್ತು ಮನು ಚಟ್ನಿ ರುಬ್ಬಿಟ್ಟು ಮಿಕ್ಸ್ ಮಾಡಾಕತ್ತಾನು. ಒಬ್ಬೊಬ್ಬರು ಒಂದು ಕೆಲಸ ಮಾಡಿಬಿಟ್ರೆ ಜಲ್ದಿ ಆಗುತ್ತಲ್ರಿ. ಲೇಟ್ ಆಗೈತೆ ಟೈಮ್. ನಮ್ಮ ಮನೆಯವ್ರು ಆಲ್ರೆಡಿ ಒಂದೆರಡು ಇಡ್ಲಿನ ಹಿಂಗೆ ಹಾಕೊಂಡ್ಬಿಟ್ಟು ತಿಂದ್ಬಿಟ್ಟಾರಂತೆ. ಹಶು ಆಕೈತಿ ಅವ್ರಿಗೆ, ಒಂಬತ್ತು ಗಂಟೆಗೆ ನಾಷ್ಟ ಕೊಟ್ಬಿಡ್ಬೇಕು. ಹೀಗಾಗಿ ಇವತ್ತು ಕಾಯಿಪಲ್ಲೆ ತಂದು ಅಡ್ಗೆ ಮಾಡೋದೊಂದು ಸ್ವಲ್ಪ ಲೇಟ್ ಆಗುತ್ತಲ್ರಿ. ಹೀಗಾಗಿ ಒಂಬತ್ತು ಗಂಟೆ ಆಗಿ ಹೋಗೈತಿ, ಒಂಬತ್ತುವರೆ ಆಗಿತ್ತು ಟೈಮ್. ಅದಕ್ಕೆ ಒಂದೊಂದು ತನ್ನೊಂದು ಹೆಲ್ಪ್ ತೊಗೊಂಡ್ಬಿಟ್ಟು ಇನ್ನು ಪಟ್ ಪಟ್ ಅಂತೇಳಿ ಮಾಡೋದ್ರಿ. ಈ ಕಡೆ ಸಾಂಬಾರು ಮಾಡ್ಕೊಳಕ್ಕೆ ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಟಿದ್ದೀನಿ ಮತ್ತು ಟೊಮೆಟೊನ ರುಬ್ಬಿಟ್ಟು ಹಾಕ್ತೀನಿ ರೀ ನಾನು ಸಾಂಬಾರು ಮಾಡ್ಕೊಳಕ್ಕೆ. ಸಿಂಪಲ್ಲಾಗೆ ಮಾಡ್ಕೊತೀನಿ ರೀ, ಬ್ಯಾಳಿ ಗಿಳಿ ಏನೂ ಹಾಕಕ್ಕೆ ಹೋಗಂಗಿಲ್ಲ. ಒಗ್ಗರ್ಣೆಗೆ ಜೀರಿಗೆ, ಸಾಸ್ವೆ, ಕರಿಬೇವು, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಕುಟ್ಟಿ ಹಾಕೋದ್ರಿ. ಮತ್ತು ಉಳ್ಳಾಗಡ್ಡಿನ ಹಾಕಿಬಿಟ್ಟು ಚಲೋತ್ನಾಗ ಹುರ್ಕೋಬೇಕು. ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೊಂಡ್ಮೇಲೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕೋದು, ಉಪ್ಪು ರೀ ಹಾಕಿ ಚಲೋ ಸ್ವಲ್ಪ ಚಲೋತ್ನಾಗ ಹುರ್ಕೊಂಡು ಉಳ್ಳಾಗಡ್ಡಿ ಹಾಕಿ ಟೊಮೆಟೊ ರುಬ್ಬಿಟ್ಟು ಹಾಕ್ಬೇಕ್ರಿ, ಮಸ್ತ್ ಆಗುತ್ತೆ. ಅಷ್ಟೇ ಮಾಡ್ಕೊತೀನಿ ರೀ, ಸಿಂಪಲ್ಲಾಗಿದ್ರೂ ಮಸ್ತ್ ಆಗುತ್ತೆ. ಈಗ ನಮ್ಮ ತನುನು ಬಂದು ನೋಡ್ರಿ, ಮನು ಚಟ್ನಿ ಮಾಡಿ ರುಬ್ಬಿಟ್ಟು ಮಿಕ್ಸ್ ಮಾಡಾಕತ್ತಾನು. ನಮ್ಮ ತನು ಬಂದ್ಸಿಂದ ಏನು ಮಾಡಲಿ ಮಮ್ಮಿ ಅಂಥೇಳಿ ಬಂದಾಳು. ಅಭ್ಯಾಸ ಮಾಡ್ಕೊತ ಕೂತಿದ್ಲು ರೀ ಈಕಿ. ಈ ಸಲ ಎಸ್ ಎಲ್ ಸಿ ಅದಾವಲ್ಲ, ನಮ್ಮ ಮನುನು ಸೆಕೆಂಡ್ ಇಯರ್ ಅದಾನ್ರಿ, ಆದ್ರೆ ಓದಂಗೆ ಇಲ್ಲವ. ಅದೇ ದೊಡ್ಡ ನನಗೆ ಚಿಂತೆ ಆಗ್ಬಿಡ್ತೈತೆ ಒಂದೊಂದು ಸಲ, ಒಟ್ಟು ಅಭ್ಯಾಸ ಮಾಡಂಗಿಲ್ಲ. ಅವನಿಗೆ ಅಭ್ಯಾಸ ಮಾಡೋ ಇಂಟ್ರೆಸ್ಟ್ ಇಲ್ಲ ಜಾಸ್ತಿ ರೀ. ಫಸ್ಟ್ನೇ ಹಿಡ್ದು ಅಷ್ಟೇ, ಅವ ಏನು ಸ್ಕೂಲಿಗೆ ಕಾಲಿಟ್ಟಾನಲ್ಲ ಅವಾಗನೇ ಅವಾಗ ಹಿಡ್ಕೊಂಡು ಅಷ್ಟು ಕಾಡ್ತಾನೆ ಅಭ್ಯಾಸ ಮಾಡೋ ಕಾಲಾಗ. ಮಾಡ್ತಾನೆ ಒಂದು ತಕ್ಕ ಮಟ್ಟಿಗೆ ಮಾಡ್ತಾನೆ, ಜಾಸ್ತಿ ಮಾಡಂಗಿಲ್ಲ. ಇಷ್ಟು ಪರ್ಸೆಂಟೇಜ್ ಅಂತೆ ಮಾಡ್ಬೇಕಂಥೇಳಿ ಇರಂಗೆ ಇಲ್ಲ ರೀ. ಸುಮ್ಮನೆ ಎಷ್ಟು ಬೇಕಲ್ಲ ಅಷ್ಟು ಓದೋದು ಮುಗೀತು. ಅದಕ್ಕೆಲ್ಲ ಈಗ ಸಾಂಬಾರನು ರೆಡಿ ಆಗಕತ್ತೈತ್ರಿ, ಚಟ್ನಿನೂ ರೆಡಿ ಆಗೈತಿ. ಮನು ಇದ್ರೆಲ್ಲ ಅವ್ನಿಗೆ ಹೆಂಗೆ ಗೊತ್ತಂದ್ರೆ ಮನೆಗೆ ಅಡ್ಗೆ ಮನೆಗೆ ಬಂದ ತಕ್ಷಣ ಎಲ್ಲ ಕ್ಲೀನಾಗಿರ್ಬೇಕು. ಸ್ವಲ್ಪ ಗಲೀಜು ಇದ್ಬಿಟ್ರೆ ಅವ್ನಿಗೆ ಇಷ್ಟನೇ ಆಗಂಗಿಲ್ಲ. ಅದಕ್ಕೆ ಕೈ ಕೈಯಾಗ ಹೆಲ್ಪ್ ಮಾಡಾಕತ್ತಾರೆ ಇಬ್ಬರು, ತನು ನಾನು ಮನು ಕೂಡ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಿಬಿಟ್ಟು ನಾಷ್ಟ ಮಾಡೋದು ನೋಡ್ರಿ. ಸಂಡೇ ಸ್ಪೆಷಲ್ ಮಾಡತ್ತೀವಿ ಇವತ್ತು. ಅದೇ ಹೇಳಿನಿಲ್ಲ, ಇಡ್ಲಿ ವಡ. ಸ್ವಲ್ಪ ಒಬ್ಬರೇ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ರಿ. ಒಂದು ಒಂದು ಏನಾರು ರುಬ್ಬಿ ಕೊಟ್ರು ಸ್ವಲ್ಪ ಈಜಿ ಆಗುತ್ತೆ. ಈಗ ತನು ಟೊಮೆಟೊ ರುಬ್ಬಿ ಕೊಟ್ಟಾರೆ, ಎಲ್ಲರೂ ಕೂಡ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡಿ ನಾಷ್ಟ ಮಾಡೋದಿನ್ನ. ಹೆಲ್ಪ್ ಮಾಡ್ತಾರೆ, ತನು ಹೆಲ್ಪ್ ಮಾಡ್ತಾಳೆ, ಮನುನು ಹೆಲ್ಪ್ ಮಾಡ್ತಾನೆ. ತನುನ್ಕಿಂತ ಜಾಸ್ತಿ ಮನು ಹೆಲ್ಪ್ ಮಾಡ್ತಾನು. ಮತ್ತು ಅವ್ನ ಕೆಲಸ ನೀಟ್ ರೀ. ನಮ್ಮ ತನುಂದು ಹೆಂಗೆ ಗೊತ್ತಂದ್ರೆ ಅಲ್ಲಿದಲ್ಲಿ ಇಟ್ಟು ಏನೋ ಒಂದು ಮಾಡಿ ಇಟ್ಟು ಬಿಡ್ತಾಳು. ಬಟ್ ಮನುನ್ ಕೆಲಸ ಹೆಂಗೆ ಗೊತ್ತಂದ್ರೆ ಏನೇ ಮಾಡಿಬಿಟ್ರು ನೀಟಾಗಿ ಮಾಡ್ತಾನು. ಅದನ್ನೇ ಒಂದು ಖುಷಿ ಅನಿಸುತ್ತೆ. ಈಗ ಸಾಂಬಾರನು ರೆಡಿ ಐತೆ ನೋಡ್ರಿ. ವಡ ಅಷ್ಟೇ ಮಾಡೋಕೆ ಎಣ್ಣೆ ಕಾಸಕ್ಕೆ ಇಡ್ತೀನಿ. ಅದ ಇಬ್ರು ಸುಮ್ಮನೆ ಕೆಡಿಸ್ಬೇಡ್ರಿ, ನಾ ಮಾಡ್ತೀನಿ. ನಮ್ಮ ನಾ ಎಣ್ಣೆ ಕಾಯಿಲಿ ಹಾಗಾದ್ರೆ ನಮ್ಮ ತನು ಮಾಡಿ ತೋರಿಸ್ ಹೆಂಗೆ ಮಾಡ್ತಾಳ ನೋಡನ್.
ಮಾಡಿ ತೋರಿಸ್ತೀನಿ.
ತನು ವಡ ಮಾಡಿ ತೋರಿಸ್ತಾಳಂತ್ರಿ. ಈಗ ಎಣ್ಣೆ ಬಿಸಿಗೆ ಇಟ್ಟಿದ್ದೀನಿ. ಎಲ್ಲ ಮಾಡಿದ್ಮೇಲೆ ನಂದಷ್ಟು ಇರ್ಲಿ ಒಗ್ಗರಣೆ ನಿಂತೆ ಬರ್ತಾಳು. ಮಾಡು, ಏನಾಗತ್ತಿ ಹಂಗೆ ಎರಡು ಕೈಲಿ ಮಾಡ್ಕೋಬಾರ್ದು, ಒಂದೇ ಕೈಲಿ ಹಿಂಗೆ ತೊಗೊಂಡು ಹಿಂಗೆ ಇರ್ಬೇಕು.
ಮಾಡಕತ್ತೀನಿ. ಸರಿ
ಈ ಕಡೆ ತೋರಿಸಿ, ಈ ಕಡೆ ಹೊಳ್ಳೆ ಬರೀ ನಿನ್ ತಲೆ ನೋಡ್ಬೇಕೇನ ಆಗ.
ಸರಿ ಬಿಡ್ಲಿ.
ಏ ಸರಿ ಬಿಡು, ಅದು ಏನ್ ಮಾಡ್ತೆ ಅದು ಸುಮ್ನೆ ರಾಡಿ.
ಹ್ಞೂ ಬಿಡು. ಅಯ್ಯೋ ಶಿವ, ಎಲ್ಲ ಟೇಪ್ ಚಲೋ ಬಂದೈತಿ.
ಹೋಗಿಲ್ಲ ಚಾಲ್. ಏ ತಂದ್ ಬಿಡು ಬಿಡು ಸರಿ.
ಏನದು ಕೈ ಶೇಪ್ ಬಂದದ.
ಮಮ್ಮಿ ತೋರ್ ಮಮ್ಮಿ, ಯಾಕೆ ಹಿಂಗ್ ಮಾಡಾಕ್ ಬರಲ್ಲ ಮಮ್ಮಿ ನೋಡ್ರಿ ಅದು ಪವಾಡ ಬಿಟ್ಟಂಗ್ ಬಿಡ್ಲಾತಾಳ ಆಕಿ.
ಅಯ್ಯೋ ಆಯ್ತು ಸರಿ ಅಪ್ಪಿ, ಬರೇ
ಏ ಭಾಳ ಮೊನ್ನೆ ಮಾಡ್ಕೊಟ್ಟಿದ್ದೆ ಅಣ್ಣಾಗ.
ಅದನ್ನ ಪಕೋಡ.
ಹಿಂಗ ಇಷ್ಟ ಕೈ ನೀರು ಹಚ್ಕೋದ, ಹಿಂಗೆ ತಗೊಳ್ಳೋದು, ಹಾಂ ಹಿಂಗೆ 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 ಮಾಡೋದು, ಹಿಂಗೆ ಬಿಟ್ಬಿಡೋದು ಅಷ್ಟೇ. ಗಟ್ಟಿ ಮಾಡ್ರೆ ಸೇಪ್ ಬರ್ತಾವು. ಇಷ್ಟು ಸ್ವಲ್ಪ ಸೇಪ್ ಒಟ್ಟು ಟೇಸ್ಟ್ ಆಗಿರ್ತಾವ. ಈಜಿ. ಎಷ್ಟು ತೊಗೊಂಡ್ಬಿಟ್ಟು ಹಿಂಗೆ ಹಿಂಗೆ ಮಾಡೋದು, ಬಿಡೋದು. ಅದು ಸ್ವಲ್ಪ ಅಳಸಾಗೈತಿ ಇವತ್ತು, ಸ್ವಲ್ಪ ಚಲೋ ಹಿಟ್ಟು. ಹಾಗಾದ್ರೆ ವಡ ರೆಡಿ ಆಗ್ತತಾವು. ಇದು ಜಿ- ಕೈ ಕೈ ಬಿಡ, ಜಳ ಹೆಂಗ್ ತೆಗಿತೀರಿ? ಇದು ಕೊಡು, ಫ್ರೈ ಮಾಡ್ಕೊಂಡು.
ಹಾಂ.
ಹ್ಮ್ ರೆಡಿ ರೆಡಿ ಹಿಡಿ.
ಏ ಸುಮ್ ಕೂಡ್ರಿ, ಯಾಕೆ ಕಿತ್ತಾಡ್ತೀರಿ?
ಹ್ಮ್
ಹಾಗಾದ್ರೆ ಮಸ್ತಾಗಿ ವಡ ಫ್ರೈ ಆಗ್ಯಾವ. ನನ್ನ ತನೊಂದು ಸೇಪ್, ನನ್ನ ಸೇಪ್ ಹೆಂಗಾಗ್ಯಾವ. ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕಿತ್ತು ಹಿಟ್ಟ, ಅಂದ್ರೆ ಇನ್ನೂ ಸ್ವಲ್ಪ ಚಲೋ.
ಜಾತ್ರೆ ಅದಕ್ಕೆ
ಹಾಂ, ಹೋಗೋಣ ಇವಾಗ. ಫಸ್ಟ್ ನಾಷ್ಟ ಮಾಡ, ಆಮೇಲೆ ನೋಡೋಣ.
ಹ್ಮ್ ಕೆಲಸ ಮಾಡು, ಕೆಲಸ ಮುಗಿಸಿ ಹೋಗುದ.
ಹಾಂ. ಹ್ಞೂ, ಮತ್ತು ಕೆಲಸ ಎಲ್ಲ ಬಿಟ್ಟು ಹೆಂಗೆ ಹೋಗೋದು? ನಾಷ್ಟ ಮಾಡೋಣ ಫಸ್ಟ್.
ಇಪ್ಪತ್ತೊಂಬತ್ತು
ಹಸುವಾಗಿಲ್ಲ?
ಪಪ್ಪ
ಮಾಡಿದ್ರ ಹೆಂಗೆ ತಿಂದ್ರಿ ಪಪ್ಪ? ಏನು ಹಾಕೊಂಡೆ? ಹಿಂಡಿ ಹಾಕೊಂಡೆ. ಹ್ಞೂ, ಅದಕ್ಕೆ ನಾನು ಅವಸರ ಮಾಡಿದೆ, ನನಗೇನು ಗೊತ್ತು. ಅದಕ್ಕೆ ರೆಡಿ ಮಾಡಿಟ್ಟು ಹೋಗಿದ್ದೆ, ನಿಮ್ಮಪ್ಪ ಮಾಡ್ತಾರಂತ ಜಲ್ದಿ. ಏ ಯಾಕತ್ತಿ ಸೌಂಡ? ಬರೇ ಸೌಂಡ್ ಮಾಡ್ತಿರಲ್ಲ. ಈಗ ಮಸ್ತಾಗೆ ಇಷ್ಟ ವಡ ರೆಡಿ ಆಗ್ಯಾವ್ರಿ.
ಎಲ್ಲ ಹಿಂಗೆ ಆಗ್ತಿರೋದು, ಎಲ್ಲ ಹಿಂಗೆ ಆಗ್ಬೇಕು.
ಇನ್ನ ಇನ್ನ ಹಾಕಿದೀನಿ. ನನ್ನ ಮಕ್ಕಳದಂತೂ ಎಷ್ಟು ಕಿರಿಕಿರಿ ಸ್ಟಾರ್ಟ್ ಆಗೈತ್ಲ, ಇಲ್ಲೇನಂತಾರಲ್ಲ, ಅಡ್ಗೆ ಮನ್ಯಾಗ ಬಂದು ಫೈಟಿಂಗ್ ಸ್ಟಾರ್ಟ್ ಆಗೈತೆ, ಇಬ್ಬರದು ಕರಾಟೆ ಸ್ಟಾರ್ಟ್ ಆಗೈತೆ. ಈಗ ಹ್ಮ್ ಎರಡ್ ಥರ ಇಡ್ಲಿ ಮಾಡಿದೀನಿ ನಾನು. ನಮ್ಮ ತನು ಫಸ್ಟ್ ಒಂದ್ಸಲ ಹಾಕಿಟ್ಟು ಹೋಗಿದ್ದಿಲ್ಲ, ನಮ್ಮ ತನು ಒಂದ್ಸಲ ಹಾಕಿ ಇಟ್ಟಾವು. ತೆಗ್ದಿಲ್ಲ ನಾವು. ಎಲ್ಲಿ ಇಡ್ಲಿ ಪಾತ್ರೆ ಆಗ ಎಲ್ಲ ಹೆಂಗ್ ತೆಗ್ದ್ಬಿಟ್ಟಾವ.
ಕೆಳಗದ
ಸೌಂಡ್ ಮಾಡ್ಬೇಡ್ರಿ. ಹಾ, ಸೌಂಡ್ ಮಾಡ್ಬೇಡ್ರಿ, ಫೈಟಿಂಗ್ ಆಗ್ಬೇಡ್ರಿ. ಇವತ್ತ ಎರಡು ರೀತಿ ಇಡ್ಲಿ ಮಾಡಿದೀನಿ ನೋಡ್ರಿ. ಒಂದ್ ಈ ರೀತಿ ತಟ್ಟೆ ಒಳಗೆ ಹಾಕ್ಬಿಟ್ಟು ಮಾಡಿದೀನಿ. ಮತ್ತೆ ಇವು ಸಣ್ಣ ಸಣ್ಣ ಇಡ್ಲಿ ಕಾಯಿಪಲ್ಯಕ್ಕೆ ಹೋಗಿಂತ ಮುಂಚೆ ಹಾಕಿದ್ದೆಲ್ಲ, ಇಲ್ಲೊಂದು ಪ್ಲೇಟ ಮತ್ತು ಇಲ್ಲೊಂದು ಡಬ್ಬಿ ಹಾಕಿ ಇಟ್ಟಿದ್ದೀನಿ, ಅವು ತೆಗಿಬೇಕು. ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಸರ್ವ್ ಮಾಡೋಣ ಅಂತೇಳಿ. ಮೊದಲು ಸೌಂಡ್ ಮಾಡ್ಬಿಡು ಅಪ್ಪಿ, ಯಾಕೆ ಎಷ್ಟು ಕಾಡ್ತೀರಿ? ಮತ್ತದು ಏನ್ ಚಂತದ ಬಾಲ್ ಕೊಟ್ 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 ಅಂತೇಳಿ ನೋಡು. ಈ ರೀತಿ ಬದಾಮಿ ಎಲೆ ಇಟ್ಬಿಟ್ಟ ಇಡ್ಲಿ ಮಾಡಿದ್ದಾರೆ, ಅದ್ರಾಗ ಸರ್ವ್ ಮಾಡೋಣ ಅಂತೇಳಿ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಹೇಳಿ.
ಹಾಗಾದ್ರೆ ಈ ರೀತಿ ಮಾಡಿದ್ದೆಲ್ಲ ಇದ್ರೊಳಗೆ ಹಾಕ್ಬಿಟ್ಟೆ ಎಷ್ಟು ಮಸ್ತ್ ಬಂದೈತಿ. ಸ್ವಲ್ಪ ಎಣ್ಣೆ ಹಚ್ಬೇಕಿತ್ತು, ನಾನು ಎಣ್ಣೆ ಹಚ್ಚಿದ್ದಿಲ್ಲ. ಹಾಗಾದ್ರೆ ಹಂಗೆ ಎಷ್ಟು ಮೆತ್ತಗಾಗೈತಿ. ಸ್ವಲ್ಪ ಡಿಫ್ರೆಂಟಾಗೆ ಸರ್ವ್ ಮಾಡೋಣ ಅಂಥೇಳಿ ಇದಕ್ಕೆ ಏನಂತಾರೆ, ಇದು ಪುಟಾಣಿ ಹಿಂಡಿ ಬರ್ತೈತಲ್ರಿ ಚಟ್ನಿ ಪುಡಿದ ಇಡ್ಲಿ, ಅದು ಸ್ವಲ್ಪ ಹಿಂಡಿ ಹಾಕಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ತೀನಿ. ನಗರಿ ಚಟ್ನಿ, ಸಾಂಬಾರು. ಸಿಂಪಲ್ಲಾಗಿ ಬರೀ ಟೊಮೆಟೊ ಉಳ್ಳಾಗಡ್ಡಿ ಹಾಕಿಬಿಟ್ಟು ಸಾಂಬಾರು ಮಾಡಿದ್ದೆ ರೀ. ಇಡ್ಲಿ ಸಂಗಟ ಭಾಳ ಮಸ್ತ್ ಆಗುತ್ತೆ ಇದು. ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ ಅಂತೇಳಿ ಇದೇ ರೀತಿ ಮಾಡ್ತೀನಿ ನಾನು, ಜಾಸ್ತಿ ಬ್ಯಾಳಿ ಹಾಕಿ ಮಾಡಂಗಿಲ್ಲ ರೀ. ಹಾಗಾದ್ರೆ ಅಷ್ಟು ಮಸ್ತ್ ಆಗೈತಿ. ಈಗ ಮಸ್ತಾಗೆ ನಾಷ್ಟ ಮಾಡೋದು ನೋಡ್ರಿ, ಇಡ್ಲಿ ಚಟ್ನಿ ಸಾಂಬಾರು. ನಂಗೆ ಈ ರೀತಿ ಇಡ್ಲಿ ತಿನ್ಬೇಕಂತ ಭಾಳ ದಿವಸದಿಂದ ಆಸೆ ಇತ್ತು. ಯಾಕಂದ್ರೆ ಮೊಬೈಲ್ದಾಗ ಒಂದ್ಸಲ ನೋಡಿದ್ದೆ ರೀ ಚಟ್ನಿ ಪುಡಿ ಇಡ್ಲಿ ಅಂತೇಳಿ. ಅದೇ ರೀತಿ ನಾನು ಮಾಡಿದ್ದೀನಿ. ಈ ಕಡೆ ಸಣ್ಣ ಇಡ್ಲಿ ನಮ್ಮ ತನು ತೆಗಿಯತ್ತಾಳು, ಹೆಂಗೆ ತೆಗಿಯತ್ತ. ಎಣ್ಣೆ ಹಚ್ಚಿಲ್ಲ ಸೆಕೆಂಡ್ ಟೈಮ್ ಹಚ್ಚಿನ ಮತ್ತೆ ಯಾಕೆ?
ಬರಂಗಿಲ್ಲ, ಹಚ್ಚೀನಿ. ಜಾಸ್ತಿ ಹಚ್ಚೀನಿ, ಒಂದ್ ಸತಿಗೆ ಒಂದ್ ಇದು ಹಚ್ಚೀನಿ.
ಆಯ್ತು ಬರ್ರಿ ನಾಷ್ಟ ಮಾಡಿ, ಎಲ್ಲರೂ ನಾಷ್ಟ ಮಾಡ್ಬಿಡ್ತೀವಿ. ಒಡನೆ ಹಚ್ಚಿಲ್ಲಲ್ಲ ನಾನು ಇಡ್ಲಿ ಇದು ಮಾಡಿದ್ದೀನಿ. ಹಾಂ ಬರ್ರಿ ನಾಷ್ಟ ಮಾಡೋಣ ಶಿಸ್ತಾಗಿ ಕುಂತು. ಹಾಗಾದ್ರೆ ತನೊಂದು ಮನೊಂದು ಜಗಳ ನೋಡ್ರಿ, ನೋಡ್ ನೋಡ್ ನೋಡ್, ಬರೀ ಚಂತನ ಇಟ್ಟಿರ್ತೈತಿ ನೋಡ್ರಿ ಸೂಟಿ ಇದ್ದಾಗ. ಅಂತ ಕೆಲಸ ಮಾಡಿದೆವು. ಇದು ಜಗಳ ಸೀರಿಯಸ್ ಆಗಿರಂಗಿಲ್ಲ ರೀ. ಅವರು ಚಂತನ ಜಗಳ ತೆಗಿದು, ಚಂತನ ನಗೋದು, ನನಗೆ ಟೆನ್ಷನ್ ಕೊಡೋದು. ಆ ಹೋಕ ಆ ಕರಾಟೆ ಮ್ಯಾನ್ದ ನಿನಗೆ ನಾಟಾಪ್ಸ್ತಾನ. ಹ್ಞೂ
ಗ್ಯಾಸ್ ಹಚ್ಚಿನ.
ನಗರಿ ಕಾಯಿಪಲ್ಯನ ಸೋಸ್ಬಿಟ್ಟೆ ಇಟ್ಟು ತಕ. ಇಷ್ಟೊಕ್ಕನೆ ಮೆಂತ್ಯ ಪಲ್ಯ ಸೋಸಿಟ್ಟಿದ್ನಿ. ಇದ್ರೊಳಗೆ ಅರ್ಧ ಕಸೂರಿ ಮೆಂತಿ ಮಾಡ್ತೀನಿ. ಹಾಗಾದ್ರೆ ಇದು ಮೆಂತ್ಯ ಪಲ್ಯನ ಏನು ಮಾಡ್ತೀನಿ ಅಂದ್ರೆ ಕಸೂರಿ ಮೆಂತಿ ಮಾಡ್ಕೊತೀನಿ.
ಜಾಸ್ತಿ ತಂದಿಲ್ಲ, ಎಂಟು ಸೂಡಷ್ಟೇ ತಂದಿದ್ದೆ. ಕಮ್ಮಿ ಆಗೈತ್ರಿ ಮೆಂತಿ ಪಲ್ಯ. ಎಷ್ಟು ಹತ್ತು ರೂಪಾಯಿಗೆ ಮೂರು ನಾಲ್ಕು ಸೂಡು ಕೊಡತ್ತಾರು. ಅಂದ್ರೆ ಕಟ್ ಅಂತಾರಲ್ರಿ, ನಮ್ಮ ಕಡೆ ಸೂಡು ಅಂತೀವಿ ನಾವು. ಅದನ್ನ ತಂದಿದ್ದೀನಿ. ಜಾಸ್ತಿ ಆಗುತ್ತೆ, ಒಂದು ಅರ್ಧ ಮನೆಗೆ ಇಟ್ಕೊಂಡ್ಬಿಟ್ಟು ಪರಾಠ ಅಥವಾ ಪಲ್ಯ ಮಾಡಕ್ ಬರ್ತೈತಿ. ಅರ್ಧನ ಕಸೂರಿ ಮೆಂತಿ ಮಾಡ್ಕೊಂತೀನಿ. ಇದು ಹೆಂಗ್ ಒಣಗಿಸ್ಕೋಬೇಕಂದ್ರೆ ರೀ, ಕೆಳಗೊಂದು ಅರ್ಬಿ ಹಾಕ್ಬೇಕು, ಇದು ಮೆಂತಿ ಪಲ್ಯ ಎಲ್ಲ ಹಾಕ್ಬಿಟ್ಟು ಮ್ಯಾಲೊಂದು ಅರ್ಬಿ ಮುಚ್ಚಿಬಿಟ್ಟು ಒಂದೆರಡು
ಮಾಡು ಮುಂದ ತೋರ್ಸಾತ್ರ ಹೇಳ್ರಿ.
ಬಿಸಿಲಿಗೆ ಹಾಕ್ಬೇಕು. ಇಲ್ಲೇ ಹೇಳ್ಬಿಟ್ಟು ಮತ್ತೆ ಯಾಕೆ ಮ್ಯಾಲ ಹೋಗಿ
ಮತ್ತೇನ್ ಮಾಡ್ತಾರ ಮಾಡ್ರಿ.
ಮ್ಯಾಲೊಂದು ಅರ್ಬಿ ಹಾಕ್ಬಿಟ್ಟು ಒಂದೆರಡು ದಿವಸ ಒಣಗಿಸ್ತೀವಿ ಅಂದ್ರೆ ಕಸೂರಿ ಮೆಂತಿ ರೆಡಿ ಆಗೈತ್ರಿ. ನಾ ಯಾವಾಗಲೂ ಹೊರಗಡೆಯಿಂದ ಕೊಂಡು ತರಂಗ ಇಲ್ಲ, ಮನೆಯೊಳಗನ ಮಾಡ್ಕೊಳ್ಳೋದು. ಮೆಂತ್ಯ ಪಲ್ಯ ರೇಟ್ ಯಾವಾಗ ಕಮ್ಮಿ ಆಗ್ತೈತಲ್ಲ ಅವಾಗ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮತ್ತೆ ಹೊರಗಡೆದಷ್ಟು ಸರಿಯಾಗಿ ಮಾಡಿರಲ್ಲ ರೀ, ಮನೆಯೊಳಗೆ ನಾವು ಮಸ್ತಾಗೆ ಮಾಡ್ಕೋಬೋದ್ರಿ. ರೆಡಿಯಾ? ಮಾಸ್ಕ್ ಹಾಕೊಂಡು ನಮ್ಮ ತನು ನಾನು ಜಾತ್ರೆಗೆ ಹೋಗಿ ಬರ್ತೀವಿ ರೀ. ಬಾ ಹಠ ಮಾಡತ್ತಾಳ ನಮ್ಮ ತನು, ಹೋಗೋಣ ಹೋಗೋಣ ಅಂತೇಳಿ. ನಮ್ಮ ಮನು ಇದ್ರೆ ವಲ್ಲ ನಾ ತನು ಅಲ್ಲಿಂತ ನೋಡ್ರಿ, ವಲ್ಲ ಅಂತ ಬರಾಕ ಅವ್ನಿಗೆ ಇಷ್ಟ ಇಲ್ಲತ್ತ. ಆಪಿ ಬಾಯ್. ಈಗ ತನು ನಾನು ಜಾತ್ರೆಗೆ ಬಂದೀವ್ರಿ. ನಮ್ಮ ತನು ಹೆಂಗೆ ಗೊತ್ತಂದ್ರೆ ಅದು ಅಲ್ಲ ಇದು ಅಲ್ಲ, ಅದು ತೊಗೊತೀನಿ ಇದು ತೊಗೊತೀನಿ. ಅವನ್ನ ಬಿಜಾಪುರ ಒಳಗಂತೂ ಯಾವಾಗಲೂ ಇವು ಸಿಕ್ಕ ಸಿಗ್ತಾವ್ರಿ. ಸುಮ್ಮನೆ ಅವು ಕ್ಲಿಪ್ ಅದು ಇದು ಸುಮ್ಮನೆ ಏನು ಕಾಣಿಸುತ್ತಲ್ಲ ಅದನ್ನೆಲ್ಲ ತೊಗೊಳ್ದ ಮಾಡತ್ತಾಳು. ನಾನು ಬೇಡ ಬೇಡ ಅಂಥೇಳಿ ಬ್ಯಾ ಬಳಿ ಆದ್ರೆ ಒಂದು ಎರಡು ಸೆಟ್ ತೋರ್ವ ಅಂತ. ಪ್ಲಾಸ್ಟಿಕ್ ಸಾಮಾನು ಹೆಂಗೆ ಗೊತ್ತಂದ್ರೆ ಒಂದು ದಿವಸ ಹಾಕೋದು ಒಗದು ಬಿಡೋದು ಹಿಂಗೆ ಮಾಡ್ತಾಳು. ಒಂದೆರಡು ಸೆಟ್ ಬಳಿ ತೊಗೊಂಡಾಳು. ನನಗಂತೂ ಈ ರೀತಿ ಎಲ್ಲ ಹೂವು ತೊಗೋಬೇಕನ್ನೋ ಆಸೆ ಐತೆ ಖರೆ, ಬಟ್ ತೊಗೊಂಡು ಎಲ್ಲಿಡೋದು ಅಂಥೇಳಿ ಬೇಡ ಅಂಥೇಳಿ ಬಿಡೋದಾಗ್ಬಿಡ್ತೈತ್ರಿ. ಭಾಳ ಇಷ್ಟ ಆಗ್ತಾವೆ ಆ ರೀತಿ ಇದ್ದಿದ್ದೆಲ್ಲ. ಈಗ ಸ್ವಲ್ಪ ತನಗೆ ಬೇಕಾಗಿದ್ದ ಸಾಮಾನೆಲ್ಲ ತೊಗೊಂಬಿಟ್ಟು ಹೊರಡೋದು ನೋಡ್ರಿ. ಹೆಣ್ಮಕ್ಳಿಗೆ ಜಾತ್ರೆ ಅಂದ್ರೇ ಒಂದು ಖುಷಿ ಅಲ್ರಿ, ಎಲ್ಲರಿಗೂ ಖುಷಿನೇ. ಬಟ್ ನಾನಂತೂ ಜಾಸ್ತಿ ಇಷ್ಟಪಡೋಂಗಿಲ್ಲ, ಸುಮ್ಮನೆ ತನೂ ಒತ್ತಾಯ ಮಾಡಿದ್ಲ ಅಂಥೇಳಿ ಹೋಗಿದ್ರಿ. ಯಾಕಂದ್ರೆ ಮನ್ಸಿಗೆ ಖುಷಿ ಇದ್ರೇ ಏನೇ ಒಂದು ಮಾಡೋಕ್ಕೂ ಖುಷಿ ಅನ್ಸುತ್ತೆ. ಖುಷಿ ಇದ್ದಿತ್ತಿಲ್ಲ ಅಂದ್ರೆ ಯಾವುದು ಏನು ಮಾಡ್ಬೇಕಂತ ಅನ್ಸೋದೇ ಇಲ್ರಿ. ಜಾತ್ರೆ ಮುಗಿಸ್ಕೊಂಡೆ ಈಗ ಮನೆಗೆ ಹೊಂಟೀವಿ ನೋಡ್ರಿ. ಈಗ ಜಾತ್ರೆಗೆ ಹೋಗಿ ಬಂದೀವಿ ನೋಡ್ರಿ. ಏನೇನು ತಂದೀವಿ ಅಂತೇಳಿ ನಾಳೆ ತೋರಿಸ್ತೀವಿ. ಸ್ವಲ್ಪ ತಂದಿದ್ದೀವಿ ನಮ್ಮ ತನೂನು ಐಟಮ್ಸ್. ನನಗೇನು ಜ ತಂದಿಲ್ಲ, ನಾನು ಅಡುಗೆ ಮನೆಗೆ ಬೇಕಾಗಿದ್ದ ವಸ್ತುಗಳು ತಂದಿದ್ದೀನಿ.
ನಿಮಗೆ ಗೊತ್ತೈತಿ
ನಮ್ಮ ಮನುನ್ಸಲಿ ಅಂದ್ರಿ ತಿನ್ನಾಕ ತಂದೈತಿ.
ಬಾ.
ಅವನಿಗೆ ಕರ್ಕೊಂಡು ಹೋಗಿದ್ದಿಲ್ಲಲ್ರಿ ಜಾತ್ರೆಗೆ.
ಹೆಂಗೆ ಹೋಗ್ತೀನಿ ಅಂದಿದ್ರೆ ನಾನೇ ಹೋಗಿಲ್ಲ ಸರ್.
ಆ ಬಾ ಅಂದ್ರೆ ವಲ್ಲ ಅಂತಂದರಿ. ಅವನಿಗೆ ತಿನ್ನಾಕ ಬೇಕಂತ ಸಣ್ಣ ಹುಡುಗ್ರಿ ಅವ, ಅದಕ್ಕೆ ಜಾಮೂನ್ ಅಂತಾರು. ಸಣ್ಣವರಿದ್ದಾಗ ಸಿಕ್ತಿದ್ವಲ್ಲ ಜಾಮೂನ, ಏ ಕೆಂಪ್ ಕೆಂಪನು.
ನಾ ತೊಗೊಂಡಿನ ಅಣ್ಣ ಒಂದೇ ಹೇಳಿದೆವು.
ಹಾಂ ಹಾಂ ಅದು
ಕೋಡ್ಬೇಳೆ ಚಕ್ಲಿ ಹೇಳಿದ್ದೆ.
ನಾ ಜಾಮೂನ್ ಇದ್ದು ಅಣ್ಣ.
ಹಾಗೆ ರೀ ಈ ರೀತಿ ಬರ್ತಾವೆ ಅವು. ರಸನೇ ಇಲ್ಲದ್ರ ಒಳಗೆ ಒಣ ಒಣ ಅದಾವ. ಚಕ್ಲಿ ಇವು ಕೋಡ್ಬ್ಯಾಳಿ ನಮ್ಮ ಮನುಗೆ ಇಷ್ಟ ಆಗ್ಯಾವ.
ಹ್ಮ್
ಮೊನ್ನೆ ತನು ತಂದಿದ್ಲಲ್ರಿ, ಅವನ ಇಷ್ಟ ಆಗಿದ್ದು ಅವನ ತಂದಿದ್ದೀವಿ ಮನೆ.
ಒಟ್ಟು ತಗೋಬೇಕಿದೆ ಎಲ್ಲ ಫ್ಲೇವರ್ ಏನೇನದ್ದು.
ಈಕೆ ಅಂದ್ರೇನು ಅಂಗಡಿನ ತೊಗೊಂಡ್ ಹೋಗಕ್ಕೆ ತಯಾರಾಗ್ತಾಳ.
ಅದು ಕ್ರೀಮ್ ಬನ್ನ, ಕೇಕ್, ಬ್ಲ್ಯಾಕ್ ಜಾಮೂನ್ ಇದು ದೊಡ್ಡ ಪ್ಯಾಕೆಟ್.
ಹ್ಞೂ ನಾನು ನಾನಿಲ್ಲಿ ಮನೆಗೆ ಬೇಕಾಗಿದ್ದು ಸ್ವಲ್ಪ ಸೋಪ್ ಮತ್ತು ಮೆಹಂದಿ ಹಚ್ಕೊಂಡಿಲ್ಲ ರೀ ಭಾಳ ದಿವಸ ಆಯ್ತು, ಎರಡು ತಿಂಗಳಾಯ್ತು. ಅದನ್ನ ಮೆಹಂದಿ ಹಚ್ಕೋಬೇಕಂತ ಮೆಹಂದಿ ತಂದಿದ್ದೀನಿ. ಮತ್ತು ಇದೇಂತಾರೆ ಬಾತ್ರೂಮ್ಗೆ ನೆಲ ಒರ್ಸಾಕತ್ತ ಅದನ್ನ ತಂದಿದ್ದೀನಿ. ನನಗೆ ಅವು ಇಷ್ಟ ಆಗಲ್ಲ, ಅದಕ್ಕೆ ಬೇಡ ಅಂತ ಹೇಳಿ ಮನಸ್ಲನ್ ತಂದಿದ್ದು. ಇವಿಷ್ಟು ಎತ್ತಿಡಮ್ಮ ಒಳಗೆ ಅಡಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಪ್ಲೀಸ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಮತ್ತೆ ಸಿಗ್ತೀವಿ ರೀ. ಹೋಗಿ ಬರ್ತೀನಿ ರೀ.